ನಮಸ್ಕಾರ ರೀ ದೋಸ್ತ್ರ, ಎಲ್ಲರಿಗೂ ಸ್ವಾಗತ ರೀ ನಮ್ಮ ಚಾನಲ್ಗೆ. ದೋಸ್ತ್ರ, ಈ ವಿಡಿಯೋದಾಗ ನಿಮಗೆ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಸುಪ್ರಸಿದ್ಧವಾದಂಥ ಜಲಪಾತ ನೋಡಕ್ಕೆ ಹೊಂಟೀವಿ ನೋಡ್ರಿ. ಸೊ ಬರ್ರಿ, ನಿಮಗೂ ಎಲ್ಲ ತೋರಿಸ್ಕೊಂಡು ಬರ್ತೀನಂತ. ದೋಸ್ತ್ರ, ನಮ್ಮ ಬೆಳಗಾವಿ ಜಿಲ್ಲಾದಾಗ ಗೋಕಾಕದೊಳಗೆ gokak falls ಮತ್ತು ಗೊಡಚನಮಲ್ಲಿಕಿ ಎರಡು falls ಅಂದ್ರೆ ಫುಲ್ ಫೇಮಸ್ ಅದಾವ ನೋಡ್ರಿ. ದೋಸ್ತ್ರ, ಆ ಎರಡು ಫಾಲ್ಸ್ದೊಳಗೆ ಇವತ್ತು ನಾವು gokak falls ನೋಡಕ್ಕೆ ಹೊಂಟಿದೇವು ನೋಡ್ರಿ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, gokak falls ನೋಡ್ಬೇಕಂದ್ರೆ ನೀವು ಮೇಲ್ಗಡೆಕ್ಕಿಂತ ಕೆಳಗಡೆಯಿಂದ ನೋಡಿದ್ರಂದ್ರೆ ಭಾರಿ ಅದ್ಭುತವಾಗಿ ಕಾಣ್ತೈತಿ ನೋಡ್ರಿ. ಅದಕ್ಕಾಗಿ ನಾವು ಇವತ್ತು ಹೊಳಿ ದಂಡಿ ಹಿಡಿದ ನೋಡಕ್ಕೆ ಹೊಂಟಿದೇವಿ. ಸೊ ಇಲ್ಲಿಂದ್ರ ನಿಮಗೆ ನೀರು ಬೀಳೋದು ಒಂದು ಥರ ಭಾರಿ ಸಂತೋಷ ಕೊಡ್ತೈತಿ, ಭಾರಿ ಇಂಟ್ರೆಸ್ಟಿಂಗ್ ಕೊಡ್ತೈತಿ. ಸೊ ಅದಕ್ಕಾಗಿ ಕೆಳಗಿಂದ್ರನ ನೋಡ್ಕೊಂಡು ಆಮೇಲೆ ಮೇಲ್ಗಡೆ ಹೋಗೋಣಂತ. ದೋಸ್ತ್ರ, ನೀವು ನೋಡಾಕತ್ತಿರಲ್ಲ, ಈ ಫಾಲ್ಸದ ಹೊಳಿ ಐತಿ ನೋಡ್ರಿ. ಇದು ಘಟಪ್ರಭಾ ಹೊಳಿ ಅಂತ ಕರಿತೀವಿ. ಸೊ ಈ ಹೊಳಿ ಹಿಡ್ಕಲ್ ಜಲಾಶಯ ಐತ್ರಲ್ಲ, ಹಿಡ್ಕಲ್ ಡ್ಯಾಮ್ ಇಂದ ಸ್ಟಾರ್ಟ್ ಆಗಿ gokak falls, ಆಮೇಲೆ ಮುಧೋಳ, ಲೋಕಾಪುರ ದಾಟಿ ಗೋ ಬಾಗಲಕೋಟೆಗೆ ಹೋಗಿ, ಬಾಗಲಕೋಟೆಯಿಂದ ಆಲ್ಮಟ್ಟಿ ಜಲಾಶಯ ಐತ್ರಲ್ಲ, ಆಲ್ಮಟ್ಟಿ ಜಲಾಶಯದೊಳಗ ಕೂಡ್ತೈತಿ. ಆಮೇಲೆ ಈಗ ನೀವು ನೋಡಾಕತ್ತಿರಲ್ಲ ಈ falls ನೋಡ್ರಿ, ಕಡಿಮೆ ಅಂದ್ರು ಒಂದು ನೂರ ಎಂಬತ್ತು ಫೀಟ್ ಮೇಲ್ಗಡೆಯಿಂದ ನೀರು ಬೀಳ್ತೈತಿ ನೋಡ್ರಿ. ನೋಡಾಕಂತರೂ ಭಾರಿ ಅದ್ಭುತವಾಗೈತಿ. ನೀವು ಯಾರೋ ಬಂದ್ರು ಸಹಿತ ಮಳೆಗಾಲ ಏನು ಸ್ಟಾರ್ಟ್ ಆಗಿರ್ತೈತಿಲ್ಲ, ಅವಾಗ ನೋಡಾಕ್ ಬರ್ರಿ. ಬಂದ್ರು ಸಹಿತ ಬಹಳ ಹುಷಾರಾಗಿರ್ಬೇಕು ನೋಡ್ರಿ.
ದೋಸ್ತ್ರ, ನಿಮ್ಮ ಜೊತೆ ಏನಾದರೂ ಸಣ್ಣ ಹುಡುಗರ್ನದು ಕರ್ಕೊಂಡು ಬಂದಿದ್ರಪ್ಪ ಅಂತಂದ್ರೆ ಭಾಳ ಹುಷಾರಾಗಿರ್ರಿ. ಯಾಕಂದ್ರಂದ್ರೆ ಇಲ್ಲಿ ರೋಡ್ ಸರಿಯಾಗಿಲ್ಲ. ಆಮೇಲೆ ಈ ಥರ ಗುಡ್ದಾಗೆಲ್ಲ ಹೋಗುವಾಗ ಭಾಳ ಹುಷಾರಾಗಿ ನೋಡ್ಕೊಳ್ರಿ ಮಕ್ಕಳನ್ನೆಲ್ಲ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಫೋಟೋ ತೆಗಿಯುವಾಗ, ಸೆಲ್ಫಿ ತಕ್ಕೊಳ್ಳುವಾಗ ಅಥವಾ ವಿಡಿಯೋ ಮಾಡುವಾಗ ಭಾಳ ಹುಷಾರಾಗಿರ್ಬೇಕು ನೋಡ್ರಿ. ಆ, ನೀರಿನ ಜೊತೆ ಭಾಳ ಚೆಲ್ಲಾಟ ಮಾಡೋದಾಗ್ಲಿ, ನೀರೊಳಗೆ ಹೋಗೋದಾಗ್ಲಿ ಅಂಥದ್ದೇನು ಮಾಡಕ್ಕೆ ಹೋಗ್ಬೇಡ್ರಿ. ಭಾಳ ಆರಾಮಾಗಿ ಬಂದು ಜೋ ಜೋಪಾನವಾಗಿ ನೋಡಿಕೊಂಡು ಸುರಕ್ಷಿತವಾಗಿ ಹೋಗ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ ನೋಡ್ರಿ ಈ ವಿಡಿಯೋದಾಗ. ಯಾಕಪ್ಪ ಅಂತಂದ್ರೆ ನೀರು ಕಡಿಮೆ ಇತ್ತು ನಾವು ಬಂದಾಗ, ದಿನಕ್ಕೆ ದಿನ ನೀರು ಹೆಚ್ಚಾಗ್ತಾ ಇರ್ತೈತಿ. ಅದ್ರೊಳಗೆ ಬಂದ ನೀವೆಲ್ಲ ಹುಡುಗಾಟಿಕೆ ಮಾಡೋದು, ಹುಡುಗರನ್ನ ಕರ್ಕೊಂಡು ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಸುರಕ್ಷಿತವಾಗಿ ಬಂದು ನೋಡ್ಕೊಂಡು ಹೋದ್ರೆ ಭಾಳ ಒಳ್ಳೇದು ನೋಡ್ರಿ ನಿಮ್ಗೆ ಎಲ್ಲರಿಗೂ, ನಿಮ್ಮ ಹುಡುಗರಿಗೆಲ್ಲರಿಗೂ. ದೋಸ್ತ್ರ, ಸದ್ಯಕ್ಕೆ ಈಗ ಮ್ಯಾಲ್ ಬಂದೀವಿ ನೋಡ್ರಿ. ಮ್ಯಾಲ್ ಬಂದ ನಂತರ ಇಲ್ಲಿ ಒಂದು ಫೇಮಸ್ ಆಗಿರುವಂತ ಹಳೆ ಕಾಲದ ಬ್ರಿಟಿಷರ ಕಾಲದ ಒಂದು ಟೆಕ್ಸ್ಟೈಲ್ ಮಿಲ್ ಐತಿ ನೋಡ್ರಿ. ಆ, ಇದು ಹದಿನೆಂಟುನೂರ ಎಂಬತ್ತೇಳರೊಳಗ ಸ್ಥಾಪನೆ ಆಗೈತಿ ಈ ಟೆಕ್ಸ್ಟೈಲ್ ಮಿಲ್. ಯಾಕಪ್ಪ ಅಂತಂದ್ರೆ ಆಗಿನ ಕಾಲದೊಳಗ ಇಲ್ಲಿ ನಮ್ಮ ಸುತ್ತಮುತ್ತ ತಾಲೂಕಾಗ್ಲಿ ಬೇರೆ ಜಿಲ್ಲಾ ಆಗ್ಲಿ ಇಲ್ಲೆಲ್ಲ ಹತ್ತಿ ಬೆಳಿತಾ ಇದ್ರು. ಸೊ ಆ ಟೈಮ್ದಾಗ ಇಲ್ಲಿ ಒಂದು ಹತ್ತಿ ಮಿಲ್ಲನ್ನು ಓಪನ್ ಮಾಡ್ಯಾರ ನೋಡ್ರಿ ಬ್ರಿಟಿಷರ ಕಾಲದೊಳಗ ಹದಿನೆಂಟುನೂರ ಎಂಬತ್ತೇಳರೊಳಗ. ಇದ್ರ ಜೊತೆಗೆ ಈ ಟೆಕ್ಸ್ಟೈಲ್ ಮಿಲ್ ನಡೆಯೋ ಸಲುವಾಗಿ ಇಲ್ಲಿ ಒಂದು ವಿದ್ಯುತ್ ಸ್ಥಾವರ ಕೂಡ ಸ್ಥಾಪನೆ ಮಾಡ್ಯಾರ ನೋಡ್ರಿ. ಅವಾಗಿಂದ ಪ್ರಸಿದ್ಧ ಆಗಿರುವಂತ, ವಿಶ್ವ ಪ್ರಸಿದ್ಧಿಯಾಗಿರುವಂತ ವಿದ್ಯುತ್ ಸ್ಥಾವರನು ಆ, ಇವರ ಸ್ವಂತ ಮಾಡ್ಕೊಂಡಾರ ನೋಡ್ರಿ. ಅದನ್ನು ಕೂಡ ನಿಮ್ಗೆ ವಿಡಿಯೋದಾಗ ತೋರಿಸ್ತಾ ಇರ್ತೀನಿ, ಮುಂದೆ ನೋಡ್ತಾ ಇರಿ ಕಂಟಿನ್ಯೂ. ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೇನು ಗೊತ್ತಾಗಂಗಿಲ್ಲ.
ದೋಸ್ತ್ರ, ಇಲ್ಲಿ falls ಜೊತೆ ನೋಡ್ರಿ ಒಂದ್ ಎರಡು ಮೂರು ದೇವಸ್ಥಾನಗಳು ಅದಾವು. ಹಳೆ ಕಾಲದ್ದು ಹೊಯ್ಸಳರು ಮತ್ತು ಚಾಲುಕ್ಯರ ಕಾಲದಲ್ಲಿ ಕಟ್ಟಿರುವಂತ ಒಂದು ಎರಡು ದೇವಾಲಯಗಳು ಅದಾವು. ಅದ್ರೊಳಗ ಮುಖ್ಯವಾಗಿರುವಂತ ಈ ಮಹಾಲಿಂಗೇಶ್ವರ ಗುಡಿ ಒಂದು ಭಾರಿ ಅದ್ಭುತವಾಗಿರುವಂತ ಗುಡಿ ನೋಡ್ರಿ ಇದ. ಪ್ರತಿಯೊಬ್ರು ಬಂದ್ರು ಸಹ ಇಲ್ಲಿ ದರ್ಶನ ಮಾಡ್ಕೊಂಡ ಆಮೇಲೆ falls ಎಲ್ಲ ನೋಡ್ಕೊಂಡು ವಾಪಸ್ ಹೋಗ್ತಾರ ನೋಡ್ರಿ. ಸೊ ಅದೇ ತರ ಒಂದು ಸಿಂಪಲ್ ಆಗಿ ನಿಮಗೂ ಈ ದೇವಸ್ಥಾನದ ವಿಡಿಯೋ ಮಾಡಿ ತೋರಿಸ್ತೇನೆ, ಬರ್ರಿ ನೋಡ್ಕೊಂಡು ಬರೋಣ ಹೆಂಗದ ಅಂತ ಹೇಳಿ. ಇದ್ರ ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಇದ ಟೆಂಪಲ್ ಎದುರುಗಡೆನ falls ನೋಡುವಂತ ವ್ಯೂ ಪಾಯಿಂಟ್ ಐತಿ ನೋಡ್ರಿ. ಟೋಟಲ್ ಆಗಿ ಈ falls ದೊಳಗ ಒಂದು ನಾಲ್ಕರಿಂದ ಐದು ವ್ಯೂ ಪಾಯಿಂಟ್ ಅದಾವು. ಆ ಎಲ್ಲಾ ವ್ಯೂ ಪಾಯಿಂಟ್ಗಳು ಕೂಡ ನಿಮಗೆ ಈ ವಿಡಿಯೋದಾಗ ತೋರಿಸಿ ತಂದು ನೋಡ್ರಿ. ನೀವು ಬಂದ್ರು ಸಹ ಆ ಐದು ವ್ಯೂ ಪಾಯಿಂಟ್ ನೋಡ್ಕೊಂಡು ಮಸ್ತ್ ಒಂದು ದಿನದ ಟೂರ್ ಮಾಡ್ಕೊಂಡು ಹೋಗ್ಬೋದು ನೋಡ್ರಿ. ಆರಾಮಾಗಿ ಮಳೆಗಾಲದಾಗ ಬಂದ್ರಂತಂದ್ರ ಭಾರಿ ಸೂಪರ್ ಆಗಿರುವಂತ ಪ್ಲೇಸ್ ನೋಡ್ರಿ ಇದ. ದೋಸ್ತರ, ಈ gokak falls ಜೊತೆಗೆ ಫೇಮಸ್ ಆಗಿರುವಂತ ಈ ವೈರ್ ಬ್ರಿಡ್ಜ್ ಅಂದೈತ್ ನೋಡ್ರಿ. ಯಾಕಪ್ಪ ಅಂತಂದ್ರ ಆ ಟೆಕ್ಸ್ಟೈಲ್ ಮಿಲ್ ಕಟ್ಟು ಜ ಟೈಮ್ದೊಳಗನ ಆ ಕಡೆಯಿಂದ ಈ ಕಡೆಯಿಂದ ಜನ ಅಥವಾ ಲೇಬರ್ ಹೋಗಿ ಬಂದು ಮಾಡೋ ಸಲುವಾಗಿ ಈ ವೈರ್ ಬ್ರಿಡ್ಜ್ ಅನ್ನ ಕಟ್ಟಾಗಿ ಕಟ್ಟಿದಾರ ನೋಡ್ರಿ. ಸೊ ಆಗಿನ ಕಾಲದೊಳಗ. ಸೊ ಸದ್ಯಕ್ಕಿದ ಬಂದ್ ಐತಿ. ಯಾಕಪ್ಪ ಅಂತಂದ್ರೆ ಕೆಲವೊಂದ್ ಸಾರಿ ಹೊಳಿ ನೀರ್ ಬಹಳಷ್ಟು ಬಂದಿತ್ತು, ಅದಕ್ಕಾಗಿ ಇದು ಕೊಚ್ಕೊಂಡು ಹೋಗೋದ್ರ ಜೊತೆಗೆ ಕೆಟ್ಟ ಹೋಗಿತ್ರಿ. ಅದಕ್ಕೊಳಗ ಈಗ ಅದ್ರೊಳಗೆ ಎಂಟ್ರಿ ಇಲ್ರಿ. ಅದಕ್ಕೆ ಬದಲಾಗಿ ಇನ್ನೊಂದು ಹೊಸ ಬ್ರಿಡ್ಜ್ ಕಟ್ಟ್ಯಾರೋ. ಆ ಬ್ರಿಡ್ಜ್ ಅನ್ನು ಕೂಡ ನಿಮಗೆ ತೋರಿಸ್ತಾನೆ ನೋಡ್ರಿ.
ದೋಸ್ತರ, ಈಗ ನೋಡಾಕತ್ತಿರಲ್ಲ ಇದ ಬ್ರಿಡ್ಜ್ ನೋಡ್ರಿ, ಇತ್ತಿತ್ತಲಾಗಿ ಕಟ್ಟಿದರು. ಈಗ ಒಂದು ವರ್ಷ ಏನ್ ಎರಡು ವರ್ಷ ಆಯ್ತು ಹೊಸ ಬ್ರಿಡ್ಜ್ ಮಾಡ್ಯಾರ ನೋಡ್ರಿ. ಯಾಕಪ್ಪ ಅಂತಂದ್ರ ಆ ತಂತಿ ಬ್ರಿಡ್ಜ್ ಏನೈತಿಲ್ಲ ಅದೆಲ್ಲ ಬಿದ್ದು ಹೋಗೋ ಪರಿಸ್ಥಿತಿ ಬಂದೈತಿ. ಸೊ ಅದಕ್ಕಾಗಿ ಎಲ್ಲಾ ಜನರು ಓಡಾಟಕ್ಕಾಗಿ ಹೊಸದಾಗಿ ಕಟ್ಟಿದರು. ಬಹಳ ಚಲೋ ಕೆಲಸ ಆಗೈತಿ. ಅದ್ರ ಜೊತೆಗೆ ಐದು ವ್ಯೂ ಪಾಯಿಂಟ್ ಅಂತ ಹೇಳಿದ್ನಿಲ್ಲ, ಅದ್ರೊಳಗ ಇದು ಕೂಡ ಒಂದು ಬ್ರಿಡ್ಜ್ ದಿಂದ ನೋಡುವಂತದ್ದು ಕೂಡ ಒಂದು ವ್ಯೂ ಪಾಯಿಂಟ್ ಐತಿ ನೋಡ್ರಿ. ಇದಲ್ಲದೆ ಇನ್ನ ನಾಲ್ಕು ಇರ್ತಾವ, ವಿಡಿಯೋದಾಗ ಎಲ್ಲ ತೋರ್ಸಿರ್ತೀನಿ, ಕಂಟಿನ್ಯೂ ವಿಡಿಯೋ ನೋಡ್ತಾ ಇರಿ, ನಿಮಗ ಅರ್ಥ ಆಗ್ತೈತಿ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ ಈ ಬ್ರಿಡ್ಜ್ ದಿಂದ ನೋಡುವ ಒಂದು ಸಂತೋಷನ ಬೇರೆ ಇರ್ತೈತಿ ನೋಡ್ರಿ. ಯಾಕಂದ್ರೆ ಭಾರಿ ಅದ್ಭುತವಾಗಿ ನೀರ್ ಹರಿದು ಹೋಗುವಂತದ್ ಏನ್ ಕಾಣಿಸ್ತೈತ್ರಲ್ಲ, ಭಾರಿ ಒಂದು ಆನಂದ ಕೊಡ್ತೈತಿ ಪ್ರತಿಯೊಬ್ಬರಿಗೂ. ದೋಸ್ತರ, ಈಗ ನಾವು ಇನ್ನೊಂದು ವ್ಯೂ ಪಾಯಿಂಟ್ ಇಂತಾಗ ಬಂದೇವ್ ನೋಡ್ರಿ. ಇಲ್ಲಿಂದ್ರ ನಿಮಗ ಮಹಾಲಿಂಗೇಶ್ವರ ಟೆಂಪಲ್, ಆಮೇಲೆ ಟೆಕ್ಸ್ಟೈಲ್ ಮಿಲ್ ಫುಲ್ ಅದ್ಭುತವಾಗಿ ಕಾಣಿಸ್ತೈತಿ. ಅದ್ರ ಜೊತೆಗೆ falls ಕೂಡ ನೀವು ನೋಡ್ಬೋದು, ನೀರ್ ಬೀಳೋದು, ಹರಿದು ಹೋಗುದು, ಘಟಪ್ರಭಾ ನದಿ, ಭಾರಿ ಅದ್ಭುತವಾಗಿರುವಂತ ಪ್ಲೇಸ್ ಇದು ಕೂಡ. ಸೊ ಬಹಳಷ್ಟು ಜನ ಇಲ್ಲೇ ಬಂದು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ ನೋಡ್ರಿ. ಇನ್ನೊಂದ್ ಏನಪ್ಪಾ ಅಂತಂದ್ರೆ ಇಲ್ಲಿ ಜೂಮ್ ಮಾಡಿ ತೋರ್ಸಾಕತ್ತೀನಿಲ್ಲ, ಇದು ಫಸ್ಟ್ ನಾವು ಹೋಗಿರುವಂತ ಸ್ಥಳ ನೋಡ್ರಿ. ಅಲ್ಲೆಲ್ಲ ನೀರ್ ಫುಲ್ ಬಂದಿರ್ತದ. ಸೊ ಅಲ್ಲಿ ಹೋದಾಗೆಲ್ಲ ನೀವು ಬಹಳಷ್ಟು ಹುಷಾರಾಗಿರ್ಬೇಕು. ದೋಸ್ತರ, ಇಲ್ಲಿ ನೋಡಾಕತ್ತಿರಲ್ಲ, ಇದ ವಿಶ್ವದ ಮೊದಲನೆಯ ವಿ- ಜಲ ವಿದ್ಯುತ್ ಸ್ಥಾವರ ಕೇಂದ್ರ ನೋಡ್ರಿ. ಆಕ್ಚುಲಿ ಇದನ್ನ ಹದಿನೆಂಟುನೂರ ಎಂಬತ್ತೇಳರಾಗ ಈ ಫ್ಯಾಕ್ಟ್ರಿಗೆ ವಿದ್ಯುತ್ ಸಲುವಾಗಿ ಕಟ್ಟಿದಾರಂತ ನೋಡ್ರಿ. ಇಲ್ಲಿ ಟೋಟಲ್ ಆಗಿ ಹನ್ನೊಂದು ಮೆಗಾವ್ಯಾಟ್ ವಿದ್ಯುತ್ ತಯಾರು ಮಾಡ್ತಾರ್ರಿ. ಅದಕ್ಕ ಫ್ಯಾಕ್ಟ್ರಿ ಸಲುವಾಗಿ ಒಂದು ನಾಲ್ಕು ಮೆಗಾವ್ಯಾಟ್ ಯೂಸ್ ಮಾಡ್ಕೊಂಡ ಉಳಿದಿರೋದು K P T C L ಅಥವಾ ಹೆಸ್ಕಾಮ್ದೊಳಗೆ ಕೊಡ್ತಾರ ನೋಡ್ರಿ. ಸೊ ಅದಾದ ನಂತರ ಅವಶ್ಯಕತೆ ಬಿದ್ದಾಗ ಅವರಿಂದ ಇವ್ರು ಯೂಸ್ ಮಾಡ್ತಾರಂತ.
ದೋಸ್ತರ, ಸದ್ಯಕ್ಕ ಇನ್ನೊಂದು ವ್ಯೂ ಪಾಯಿಂಟ್ ಐತಿ ನೋಡ್ರಿ, ಅಲ್ಲಿ ನೋಡಾಕ್ ಬಂದೀವಿ. ಅದ್ರ ಮುಕ್ಕಿಂತ ಮೊದಲ ಮೊದಲು ಇಲ್ಲೊಂದು ಗಣಪತಿ ಗುಡಿ ಐತಿ ನೋಡ್ರಿ. ಆ ಗಣಪತಿ ಗುಡಿ ಒಂದು ತೋರಿಸ್ಕೊಂಡ ಆಮೇಲೆ ನಿಮ್ಗ ವ್ಯೂ ಪಾಯಿಂಟ್ ಅಂತ ಕರ್ಕೊಂಡು ಹೋಗ್ತಾನ್ರಿ. ಇದು ಗಣಪತಿ ಗುಡಿ ಕೂಡ ಆಗಿನ ಕಾಲದ ಹಳೆ ಗಣಪತಿ ಗುಡಿ ಐತಿ ನೋಡ್ರಿ. ಆಮೇಲೆ ಈ gokak falls ದೊಳಗ ಕೆಲವೊಂದ್ ಕಡೆ ಗಾರ್ಡನ್ ಕೂಡ ಐತಿ. ಆ ಗಾರ್ಡನ್ ಕೂಡ ನೀವು ಬಂದ್ರ ನೋಡಾಕ್ ನಡಿತೈತಿ ನೋಡ್ರಿ. ನಮಗ ಈ ವಿಡಿಯೋದಾಗ ಕವರ್ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಸೊ ಅದಕ್ಕಾಗಿ ಮುಖ್ಯವಾಗಿರುವಂತ ವ್ಯೂ ಪಾಯಿಂಟ್ಗಳು ಏನದಾವಲ್ಲ ಅವನ್ನೆಲ್ಲ ತೋರಿಸ್ಕೊಳ್ಳೋದ್ರ ಜೊತೆಗೆ ವಿದ್ಯುತ್ ಸ್ಥಾವರ ಮತ್ತು ಮುಖ್ಯವಾಗಿರುವಂತ gokak falls ಅದನ್ನಷ್ಟ ಕವರ್ ಮಾಡಿದನ್ ನೋಡ್ರಿ. ಈಗ ನೋಡಾಕತ್ತಿರಲ್ಲ, ಇದು ಫೇಮಸ್ ಆಗಿರುವಂತ ಒಂದು ವ್ಯೂ ಪಾಯಿಂಟ್ ನೋಡ್ರಿ. ಮೊದಲು ಏನು ತೋರಿಸಿದ್ನಲ್ಲ ಕೆಳಗಡೆಯಿಂದ ಅದು ಒಂದು, ಆಮೇಲೆ ಇದು ಒಂದು, ಇವು ಎರಡು ಇಷ್ಟ ಭಾಳ ಆಗಿದಾವ ನೋಡ್ರಿ ನನಗ ವ್ಯೂ ಪಾಯಿಂಟ್. ಯಾಕಂತಂದ್ರೆ ಇಲ್ಲಿಂದ್ರ ಫುಲ್ ಒಂದು gokak falls ಅನ್ನ ಫುಲ್ ಆಗಿ ನೋಡ್ಬೋದು. ಭಾರಿ ಅದ್ಭುತವಾಗಿರುವಂತ ಪ್ಲೇಸ್ಗಳು ಇವೆರಡು. ಸೊ ಇವೆರಡು ಅಂತೂ ನನಗಂತೂ ಬಹಳ ಇಷ್ಟ ಆಗಿದಾವು. ನಿಮಗೆ ಯಾವ್ದು ಇಷ್ಟ ಆಗಿತ್ತು ಅನ್ನುವಂಥದ್ದು ಕಮೆಂಟ್ ಮಾಡ್ರಿ. ಅದ್ರ ಜೊತೆಗೆ ಇಲ್ಲಿ ಬಂದಾಗ ನೀವು ಬಹಳ ಹುಷಾರಾಗಿರ್ರಿ, ಯಾಕಂದ್ರೆ ಇದು ಒಂದು ದೊಡ್ಡ ಕಲ್ ಬಂಡೆ ಮೇಲೆ ಐತಿ. ಸೊ ಓಡಾಡುವಾಗ ಇಲ್ಲೆಲ್ಲ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಂದ್ರೆ ಬಹಳ ಹುಷಾರಾಗಿರ್ಬೇಕು ನೋಡ್ರಿ. ದೋಸ್ತರ, ಈ ವಿಡಿಯೋ ಇಲ್ಲೇ ಎಂಡ್ ಮಾಡಕತ್ತೀನ್ರಿ. ಇದೇ ಥರ ಹೆಚ್ಚಿನ ಪ್ರೇಕ್ಷಣೀಯ ಸ್ಥಳದ ಜೊತೆಗೆ ಇನ್ನೊಂದು ವಿಡಿಯೋದೊಳಗೆ ಸಿಗುನಂತ್ರಿ. ಅಲ್ಲಿವರೆಗೂ ಎಲ್ಲ ದೋಸ್ತರಿಗೆ ನಮಸ್ಕಾರ ರೀ. ವಿಡಿಯೋ ಹೆಂಗಿತ್ತು ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ.